ಯಾವ್ದಾದ್ರೂ ಕೆಲಸ ಮಾಡ್ಬೇಕ್ರಿ. ಈ ಹಾರ್ಮೋನಿಯಂ ನುಡ್ಸಿ ಸಂಗೀತ ಕಲ್ಸೋ ಕೆಲಸ ಮಾತ್ರ ಯಾರು ಮಾಡ್ಬಾರ್ದು. ಪಾಯ್ಖಾನೆ ಆದ್ರೂ ತೊಳಿಬೇಕು, ಕಾಯಿ ಮಡಿಗೆ ಆದ್ರೂ ಹತ್ತಬೇಕು. ಅದು ಇಂಥ ಕೆಲಸ ಮಾತ್ರ ಯಾರು ಮಾಡ್ಬಾರ್ದು ನೋಡಿ. ನನ್ನ ಕಡೆ ಹಾರ್ಮೋನಿಯಂ ಕಲ್ತವ್ರು ಎಲ್ಲೆಲ್ಲೂ ಹೋದ್ರು. ಆದ್ರೆ ನಮ್ಮ ಊರಾಗ ಇಬ್ರ ನೋಡ್ರಿ, ಮೂರು ಎರಡು ಮುತ್ತದಾವು. ಅವ್ರು ಹೇಳ್ದೆ ನಾನು, ಬೇಡಪ್ಪ ನಿನ್ಗೆ ಈ ವರ್ಷ ನಿನಗೆ ಬೊಟ್ಟ ಅಲ್ಗಾಡ್ಸೋಕ್ಕಾಗುದಿಲ್ಲ, ಗಾಡ್ ನೋಡೋಕ್ಕಾಗುದಿಲ್ಲ, ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ಆದ್ರೂ ಬಂದ್ರು ಕಲೀಲಿಕ್ಕೆ. ಅವ್ರ ಆಲಾಪ ಹೊಡೆದ ನೋಡಿ ಕೊಕ್ಕಿಗೊಲ್ಲಿ ನಾಯಿಗೆ ಎಲ್ಲ ಓಡ್ ಹೋದವು, ಇನ್ನೂ ತನಕ ಬಂದಿಲ್ಲ ನೋಡಿ. ಅವ್ರು ಯಾರು ಅಲ್ಲ, ಬೇರೆಯವರು. ಒಬ್ಬ ದುರ್ಗನ ಕೋಸ ನಾರಾಯಣ, ಇನ್ನೊಬ್ಬ ಇನ್ನೊಬ್ಬ ಕಿರಾಣಿ ಅಂಗಡಿ ಶಿವ. ಅದೇ ಹೇಳ್ದೆ ನಾನು ಬೇಡ ಅಂತೇಳಿ. ಹೋಗ್ರಪ್ಪ, ಅವ್ನು ನಾರಾಯಣಿಗೆ ಹೇಳ್ದೆ ನೀ ಬನ್ಸ್ ಮಾಡೋದೇ ಕಲಿ, ಶಿವಗೆ ಹೇಳ್ದೆ ನೀನು ಕೊಟ್ಲು ಕಟ್ಟದೆ ಕಲಿ ಅಂತ. ಅಟ್ಟಿಗೆ ಅವರು ನೀವು ನೋಡ್ತಿ ಈ ಕಡೆಯಿಂದ ಯಾರಾದ್ರೂ ಬರ್ದ ಅಂತ ನೋಡ್ದೆ, ನಮ್ಮೂರಾಗ ಹೋಗ್ತೀನಿ ನಾನು.
ಬೇವರ್ಸಿ ಬಿಕನಾಸಿ ಅಂಡ್ರ ಬೇವರ್ಸಿ, ನಿನ್ನ ಪ್ಯಾಂಟ್ನ್ಯಾಗ ಚೇಳ ಕಡಿಲಿ ಕಣಗಿಡ ಕಾಣ್ತಾವಿಲ್ಲ ಮಂಗ್ಯ ನನ್ನ ಮಗನ.
ನನ್ ಜಟ್ಟು ಸಾಯ.
ಏ ನಿಂದ ಎತ್ತು ಒಲ್ಲೆ ವಾನ ಹೋಗಿ ಎತ್ತ ಇಲ್ಲ, ಆ ಮೂಲ್ಯಾಗ ಹೋಗಿ ಕುತ್ಕೊಂತಿದ್ದು.
ಏ ಕಣ್ಣಿಗೆ ಕಾಣ್ತಾವಲ್ಲ ನಿನಗ?
ಏ ಯಾಕ?
ಹಾ, ನಡು ರಸ್ತೆದಾಗ ಬಂದು ನನ್ಗ ಡಿಕ್ಕಿ ಹೊಡೆದು ಮತ್ತೆ ಮ್ಯಾಲಿಂದ ನನ್ಗ ಬೈತೇನ? ಕೊಡಬಾರ್ದ ಜಾಗದಲ್ಲಿ ಕೊಟ್ಟೆ ಅಂದ್ರೆ ಬಂದು ಸೂಪದಂಗ ಉಬ್ಬ ನೋಡ.
ಅಯ್ಯಯ್ಯ, ತಿರುಗಿಸಿ ನಾವು ರಿಟರ್ನ್ ಕೊಟ್ಟಿ ಅಂದ್ರ ನೀನು ಎಲ್ಲಿ ಕುಂದ್ರಬೇಕು ಅಲ್ಲೇ ಹೋಗಿ ಕುಂದ್ರ.
ಹಾ ಕೊಡು ನೋಡು ಮತ್ತೆ ನಾನು ಎಲ್ಲಿಗೆ?
ಬಾ ಹಂಗಾದ್ರೆ ನೋಡ ಮುಂದಕ್ಕ. ಎಲ್ಲಿಗೆ ಬಾ, ಹೆಜ್ಜೆ ಮುಂದೆ ಕೇಳಿ ನೋಡು.
ಹಾ ಆಯ್ ಹಾ
ಏನ್ ಹೇ ಅಲ್ಲ ಬಾಸ, ಏನದು
ಹಾರ್ಮೋನಿಯಂ.
ಅರಮನೆ ನಿಂದು ಮುರಿತು ಅಂತೀಯಲ್ಲ,
ಹ್ಮ್ ನೀನು ಹೊಡೆದು ಫೋರ್ಸಿಗೆ ನೋಡಿ ಬಟನ್ ಮುರಿತ್ ನಂದು. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ನೋಡ್ರಿ, ಈಕಿದು ಈಕಿದ ಮಡಗಡ್ತಾಗಿದ್ದಕ್ಕೆ ನನ್ನ ಬಟನ್ ಮುರಿದೋಯ್ತು.
ನಿಂದು ಪಟ್ಟಣ ಮುರಿತು
ಮತ್ತೆ ಇಂಜಿನ್ ತಂದು ಇಂಜಿನ್ ತಂದು ಟಚ್ ಆದ್ರೆ ಮತ್ತೆ ನಾ ಪಿಚಿಕೆ ಯಾವುದೇ ಇಲ್ಲ ಇದು.
ಅಲ್ಲ. ನಿಂದು ನೋಡಿದ್ರೆ ಬರ್ರೇ ಮುರಿತು, ನಂದು ಹಂಗಾಗಿಲ್ಲಪ್ಪ, ಮುರಿದು ಎರಡು ಹೋಳಾಗೈತಿ, ಎರಡು ಹೋಳಾಗೈತಿ.
ಹಾ ನಿಂದು ಮುರಿತು. ಅಯ್ಯಪ್ಪ, ಇವ್ರ ಹತ್ರ ಏನೈತಪ್ಪ ಮುರಿಯುವಂತ ವಸ್ತು?
ತೋರ್ ಬಾಯಲ್ಲಿ ತೋರಿಸ್ತೇನೆ.
ಏನ್ ಮುರಿತು ತೋರ್.
ನಂದು ಸೌತಿಕಾಯಿ ಎರಡು ಮೂಗ ಮುರಿತವು.
ಸೌತೆಕಾಯಿ ನಿಂದ ಮತ್ತು ಯಾರ್ದು?
ಇಲ್ಲ,
ಅಲ್ಲ, ಅಪ್ಪ ಬೆಳೆಸಿದ್ದೇನು ಮಾರ್ಕೆಟಿಂದ ತಂದಿದ್ದಂತೆ.
ಮಾರ್ಕೆಟಿಂದ ತಗೊಂಬಂದಿದ್ದೆ ಮಾರೋಣ ಅಂತ.
ಅದು ಜಾಯಿನ್ ಮಾಡೋಕ್ಕಾಗುದಿಲ್ಲ.
ನನಗೆ ಗೊತ್ತಿಲ್ಲಪ್ಪ, ಸರಿ ಮಾಡ್ಕೊಟ್ಟಿ ಸರಿ, ಇಲ್ಲ ಅಂದ್ರೆ ಈ ಜನಗಳ ಮುಂದೆ ಲಾಭ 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 ಹೊಯ್ಕೋತೀನಿ.
ನೀ ಲಬ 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 ಅಂತ ಎಷ್ಟು ಬೈಕು ಹೊಯ್ಕೊಂಡ್ರೆ ನಿನ್ ಮಾತಿಗೆ ಯಾರು ಬರ್ದಿಲ್ಲ. ನಾನು ಒಂದು ಸೀಟ್ ಆಗಿತ್ತು ಎಷ್ಟು ಮಂದಿ ಬರ್ತಾರ ನೋಡಲಿ. ಈಗೂ ತಯಾರಾಗಿದಾರ.
ಎದಕ್ಕ
ಹಾ, ಇಲ್ಲಿ ಬರಾಕ
ಗೊತ್ತಾತು ಬಿಡ, ನೀ ಪಕ್ಕ ಗಂಡಸಲ್ಲ ಅಂತ.
ಹ್ಮ್
ಅವರು ಬಂದು ಹೊಡೆದು ಬಿಸಾಕ ಬೇಡ, ನೀ ಏನೋ ಅನ್ನೆ ಉಪಕಾರ ತಿಂತಿರ್ತೀಯೇನ?
ಹಂಗೆ ಹಂಗೆ ಮಾತಾಡಕತ್ತಲ್ಲ. ಅಲ್ಲ, ನಿನ್ನ ಹೆಸರೇನು?
ರೋ, ನನ್ನ ಹೆಸರು ನಾಗವಲ್ಲಿ.
ನಾಗವಲ್ಲಿ, ಏ ನಾಗವಲ್ಲಿ.
ಅಯ್ಯ, ಇದು ಎಲ್ಲಿ ಹೋತು? ಇದಕ್ಕೇನಾತು?
ಅಲ್ಲ, ಇದು ಯಾವ ವಾಪಸ್ ಹೋಯ್ತು?
ಬಾಯ್ಲೆ. ಏ,
ನಿನ್ನ ಹೆಸರೇನು?
ಅದು ನಾಗವಲ್ಲಿ, ನಾನು ಬರೀ ವಲ್ಲಿ.
ಒಲ್ಲಿ ಒಲ್ಲಿ. ನನ್ನ ಹೆಸರು
ನಿನ್ನ ಹೆಸರೇನು ಹೇಳು?
ತಮ್ ತಮ್ ಬುರಿ.
ತಮ್ ಅಂದ ನಡು ಗ್ಯಾಪ್ ಕೊಟ್ಟು ಬುರಿ ಅಂತ ಯಾಕಂದಿ?
ಅದೇ ತಮ್ ಬುರಿ ಗ್ಯಾಪ್ ಹೆಂಗೆ ಇಡ್ಬೇಕು ನೋಡು, ಅಲ್ಲೇ ಮಜಾ ಆಯ್ತು ಇದು. ನಾ ಅದು ಬುರಿ ತಂಪಲ್ಲಿ ಇಟ್ಟಿದ್ರಿ, ಅದಕ್ಕೆ ತಮ್ ಬುರಿ.
ಸರಿ, ಹಾಗಾದ್ರೆ ನಿನ್ನ ತಮ್ ಬುರಿ ಅದೇನನ್ನೋದು ಸ್ವಲ್ಪ ತೋರಿಸ್ತೀನಿ.
ನನ್ನ ಹೆಸರು ತಂಬೂರಿ ಅಂದೆ.
ಅದಕ್ಕೆ ಗ್ಯಾಪ್ ಕೊಟ್ಟು ಯಾಕಂದಿ ಅಂದೆ. ತಂಬೂರಿ ಹೌದಲ್ಲ?
ಹ ಹೌದು.
ತಂಬೂರಿ ಅವ್ರ ಮತ್ತ
ಹ್ಮ್
ಏನಾತ?
ಈ ಟೊಮೆಟೊ ಎಲ್ಲ ಬಿಸಿಲಿಗೆ ಆಗೋಯ್ತು.
ನೀನ್ ನೋಡಿ ಕಾಲಿಡ್ಬೇಕ, ಹೋಗಿ ಅದ್ರ ಮೇಲೆ ಕೇಳ್ತಾರೆ ಮತ್ತೇನು ಆಗತ್ತ?
ಹೇಳಕ್ ಮಾಡಿದ್ಯಲ್ಲ ಏನು?
ಅದೇನು ಅದೇನು
ಏನು ಹೇಳಕ್ ಮಾಡಿದೆ?
ಅದೇ ತಂಬೂರಿ. ಆಗ ಅದ್ರಾಗ ಎಷ್ಟು ಚಂದ ಸುಖ ಪಟ್ಕೊಂತಾರ.
ಒಂದೇ ಅಂತ
ಬಾಡ
ಇದ ಸಂಗೀತ ಅಂತ ಹೇಳ್ತಾರೆ. ಶಾಸ್ತ್ರೀಯ ಸಂಗೀತ ಪಿಕ್ಚರ್ ನಾನು ಕಲ್ಸಿದ್ದೆ ಎಂತೆಂಥವ್ರು ಎಲ್ಲಂತೂ ದೊಡ್ಡ ದೊಡ್ಡ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡಕತ್ತಾರ.
ಯವ್ವ, ಫಿಲ್ಮ್ ಇಂಡಸ್ಟ್ರಿಯಾಗ ಅಮ್ಮ
ಹಾ, ಅಯ್ಯೋ, ಮೇಲೆ ಹೋದ್ರು ಇನ್ನೂ ಬಂದೆ ಅಲ್ಲ.
ಹಂಗಂದ್ರ ನಿನ್ನ ಕೈಯಾಗ ಕಲ್ತೋರಲ್ಲ ಬರೀ ಮ್ಯಾಗ ಹೋಗ್ತಾರ.
ಆಗಲ್ಲ, ವಯಸ್ಸಾದ್ಮೇಲೆ ಮೇಲೆ ಹೋಗ್ತಾರೆ ಅವರು. ಅದಕ್ಕೆ
ಹಂಗ ಹೇಳ್ದ್ಯಾ? ನನಗೂ ಸಂಗೀತ ಅಂದ್ರೆ ಪಂಚ ಪ್ರಾಣ, ನನಗೂ ಕಲಿಸ್ಕೊಡು.
ಸಂಗೀತ ನಿಂಗೆ ಕಲ್ಸ್ಕೊಡ್ಬೇಕು. ಒಂದು ಕೆಲಸ ಮಾಡು, ಇದು ಹಾಕೋ.
ಅಯ್ಯ ವಜ್ಜೆ ಆಗತ್ತ.
ಇಲ್ಲ, ನಂದು ಒಜ್ಜೆ ನಂದು ಒಜ್ಜಿಲ್ಲ ಹಾಕೋರಿ.
ಏ ಒಲ್ಲೆ, ಏ ನಾವ್ ಒಲ್ಲೆಪ್ಪ, ವಜ್ಜೆ ಆಗತ್ತ. ನೀ ಹಾಕೋ, ನಾ ಇಲ್ಲಿ ಮೂಮೆಂಟ್ ಮಾಡ್ತೀನಿ.
ಹ್ಮ್ ಈಗ ನೋಡು, ಸಂಗೀತ ಕಲಿಬೇಕಂದ್ರ
ಮೊದ್ಲು ಏನು ಮಾಡ್ಬೇಕು? ಆ ಹೇಳ್ಕೊಡು.
ಹೇಳ್ಕೊಡ್ತೀನಿ ತಡಿ. ಅಲ್ಲಿ ಕಾಯ್ತಾರ. ಮೊದ್ಲ ಪಂಪ್ ಹೊಡಿಬೇಕು.
ಮೊದ್ಲ ಪಂಪ್ ಹೊಡಿಬೇಕಾ?
ಹಾ, ಪಂಪ್ ಹೊಡೆದ್ರೆ ಹಿಂಗ ಆವಾಜ್ ಬರ್ತೈತೆ ನೋಡು. ಬಂತ
ಸೈಕಲ್ನಾಗಷ್ಟ ಪಂಪ್ ಹೊಡಿತಾರ, ಇದ್ರಾಗ ಹೊಡಿತಾರ ಪಂಪ್? ಸರಿ, ಮತ್ ಮುಂದೆ
ಇದು ಬಟನ್. ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ. ಸರಿ ಕಲಿಬೇಕ, ಕಲಿ ಸರಿ.
ಹಿಂಗ
ಹಾ ಹಾ, ಒತ್ ಬಟ್ ಬಟ್ ಒತ್
ಯಾವ್ದು
ಐದು ಬಟ್ಟೆ ತಗೊಂಡು ಬಂದೆ, ಹೆಂಗ್ ಗೊತ್ತಿದ್ದೀನಿ? ದೊಡ್ಡ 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 ಬಟ್.
ಹಿಂಗ?
ಹಾ, ಸ ರಿ ಗ ಮ ಪ ದ ನಿ ಸ.
ಒಂದೇ ಸಲ ಹೇಳಿದ್ರೆ ಹೆಂಗ್ ಬರುತ್ತ? ಒಂದ್ ಕೆಲಸ ಮಾಡ್ತೀನಿ.
ಅದಕ್ಕೆ ಹೇಳಿದ್ದು ನಾನು ನಿನ್ ಕಿವಿಯಾಗ ಹಾಕು ಅಂತೇಳಿ.
ಹಾ ಸರಿ, ಬೇಡ ನೀನ ಹಾಕು.
ಸಂಗೀತ ಕಲಿತ ಸಂಗೀತ. ಹಾ, ಸ ರಿ ಗ ಮ ಪ ದ.
ಎಷ್ಟು ಜೋರಾಗಿ ಓದ್ತತಿಪ್ಪ, ನನ್ನ ಕೈಯೆಲ್ಲ ತ್ರಾಸ ಆಗತ್ತೈತಿ.
ನಿನ್ನ ಒಟ್ಟಾಗಿ ತ್ರಾಸ ಆಗಾಗ ನಿನ್ನ ಕೈಯ ಪಂಪ್ ಹೊತ್ತೋಕೆ ಎಷ್ಟು ತ್ರಾಸ ಆಗ್ಬೇಡ ನೋಡಿಲ್ಲಿ. ಒಟ್ಟು ಸರಿ. ಸ ರಿ ಗ ಮ
ಸ ರಿ ಮುಂದೆ.
ಪ ದ ನಿ ಸ.
ಸರಿ, ಇಷ್ಟ ಹೌದಲ್ಲ? ಈಗ ಬೇಡ ಬೇಡ,
ಅಲ್ಲ, ಈಗ ಕಲ್ಸಿದ ಮಜಾ ಇರೋದಿಲ್ಲ ಅದು. ನಾನು ಹಾಡು ಕಲಿಸ್ತೀನಿ ನಿಮಗೆ, ಹಾಡು ಕಲಿಸ್ತೀನಿ.
ಹಾಡ್ಕೊಂಡ ಕಲ್ಸ. ಆದ್ರ ತರಕಾರಿ ವ್ಯಾಪಾರ ಎಲ್ಲ ಮುಗಿಸ್ತೀನಿ, ಕರೆಕ್ಟ್ ರಾತ್ರಿ ಕ್ಲಾಸಿಗೆ ಬರ್ತೀನಿ ನಿನ್ನ ಹತ್ರ.
ಹಾ, ನೀವು ರಾತ್ರಿಗೆ ಬರ್ರಿ, ರಾತ್ರಿಗೆ ನಾವು ಫ್ರೀ ಇರ್ತೀವಿ. ಯಾಕಂದ್ರೆ ಯಾರು ಗದ್ದಲನೂ ಇರುವುದಿಲ್ಲ. ಸರಿ ಗಮ ಪದನಿ ಸ ಎಕ್ದಮ್ ಕಲಿಸ್ತೀನಿ.
ಹಂಗಂತೀಯ? ಸರಿ, ಹಂಗಾರೆ ಹೇಳ್ಕೊಡತ್ತಿ ಬಾ.
ಈ ಸಂಗೀತ ನಾನು ಈ ಪ್ರಾಕ್ಟೀಸ್ ಮಾಡ್ತಿದ್ದಲ್ಲ, ಡ್ಯಾನ್ಸ್ ಒಳಗೊಂದು ಪ್ರಾಕ್ಟೀಸ್ ಮಾಡು.
ಹಂಗಂತೀಯ?
ಹೌದು.
ಸರಿ.